ಅಣ್ಣ, ಅಣ್ಣ, ನನ್ಗೆ ಯಾಕಣ್ಣ ಹೀಗೆ ಕಷ್ಟದ ಮೇಲೆ ಕಷ್ಟನ ದೇವ್ರು ಕೊಡ್ತಿದ್ದಾನೆ? ನಾನ್ ಹೆಣ್ಣಾಗ್ ಹುಟ್ಟಿರೋದು ತಪ್ಪ ಅಣ್ಣ?
ಹುಟ್ಟಿದ್ದು ತಪ್ಪಲ್ಲ ಅಮ್ಮ, ಹುಟ್ಟಿದ್ದು ತಪ್ಪಲ್ಲ. ಆ ದೇವರು ಹುಟ್ಟಿಸ್ತವ್ರಿಗೆಲ್ಲ ಕಷ್ಟನೂ ಕೊಡ್ತಾನೆ, ಸುಖನೂ ಕೊಡ್ತಾನೆ. ಅವ್ರವ್ರ ಹಣೆಯಲ್ಲಿ ಬರ್ದಿರೋದನ್ನ ಅವ್ರು ಅನ್ಭವಿಸ್ಲೇಬೇಕಮ್ಮ, ಅನ್ಭವಿಸ್ಲೇಬೇಕು. ನಿನ್ನ ಕೊರಳಿಗೆ ಚಂದ್ರ ಕಟ್ಟಬೇಕಾದ ತಾಳಿಯನ್ನ ದುರ್ದೈವವಾಗಿ ಕುಡುಕ ಕಟ್ಟುವಂತಾಯ್ತು. ನಿನ್ನ ಜೀವನ ಕಣ್ಣೀರ ಸಮುದ್ರವಾಯ್ತಮ್ಮ, ಕಣ್ಣೀರ ಸಮುದ್ರವಾಯ್ತು. ಕಣ್ಣೀರ ಸಮುದ್ರದಲ್ಲಿ ಹೇಗೆ ಸಾಗಿ ನಿನ್ನ ಜೀವನ ಸಾಕ್ತಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅಮ್ಮ, ಗೊತ್ತಾಗ್ತಾ ಇಲ್ಲ. ಏ ದೇವರೇ, ನನ್ ತಂಗಿ ಏನ್ ಅಪರಾಧ ಮಾಡಿದಾಳೆ ಅಂತ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯಪ್ಪ, ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯಾ. ಸೀತಾ, ನಾನಿದ್ದೀನಮ್ಮ, ಧೈರ್ಯವಾಗಿರು. ನಡಿಯಮ್ಮ, ನಡಿಯಮ್ಮ, ಹೋಗೋಣ.
ಕೆಂಚ ಕಾಳ, ಈ ಮನೆ, ಈ ಮನೆಯಲ್ಲಿರೋ ಆಸ್ತಿ, ಹಣ, ಬಂಗಾರ ಎಲ್ಲ ನನ್ನ ಅತ್ತೆ ಮಾವಂದಿರ ಸೊತ್ತು.
ಗೊತ್ತು ಬಾಸ್.
ಇದನ್ನೆಲ್ಲ ಮೋಸದಿಂದ ಕಬಳಿಸಿ ಅವರನ್ನ ನೆಲಮಾಳಿಗೆಯಲ್ಲಿ ಬಚ್ಚಿಟ್ಟಿದ್ದೀನಿ. ನಂತರ ಯೌವನಕ್ಕೆ ಬಂದ ಭಾರತೀಯನ ಅಶೋಕನಿಗೆ ಮದುವೆ ಮಾಡಿಸಿ ನನ್ನ ಸೂತ್ರದ ಗೊಂಬೆಯಂತೆ ಆಟ ಆಡಿಸೋ ಸೂತ್ರಧಾರ ನಾನಾದೆ. ಹೇಗಿದೆ ನನ್ನ ಮೋಸ?
ದೇವೇಂದ್ರ, ಮೋಸ ಮಾಡೋ ನಿನ್ನ ನಾನ್ ನಾಶ ಮಾಡಕ್ಕೆ ಈ ಮಯೂರ ಹುಟ್ಟಿದಾನೆ ಕಣ. ನಿನ್ನಂತ ಕಳ್ಳ ಕದಿಮನನ್ನ ಈ ಭಾರತಂಬೆ ತನ್ನ ಮಡಿಲಲ್ಲಿ ಹಾಕೊಂಡಿರದೇ ದೊಡ್ಡ ತಪ್ಪು. ನೋಡ, ನೀ ಮಾಡೋ ಒಂದೊಂದು ಅನ್ಯಾಯನ ಬೀದಿಗೆಳೆದು ನಿನ್ನ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ತೀನಿ.
ನನ್ನ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ತೀಯಾ?
ಅದಿನ್ನೊಂದು ಜನ್ಮ ಎತ್ ಬಂದ್ರು ಸಾಧ್ಯವಿಲ್ಲ ಕಣ. ನೋಡು, ಏ ದೇವೇಂದ್ರನ ಚಕ್ರವ್ಯೂಹವನ್ನು ಹಾಕಿ ಬಂದಿರುವೆ ನೀನು. ನ್ಯಾಯ ವಿನಯದಿಂದ ಮಾತಾಡಿ ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗೋ. ಇಲ್ಲ ಅಂದ್ರೆ ಈ ನಿನ್ನ ಬರಡು ದೇಹದಿಂದ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗ್ಬೇಕಾಗುತ್ತೆ. ಎಚ್ಚರ!
ಹೇ! ನಿನ್ನಂತ ಬಂಡ ಕೊರನಿಗೆ ಎದುರುಕಂಡು ನಾನಲ್ಲ ಕಣ. ಎಷ್ಟು ದಿನ ನೀನು ಮಾಡಿದ ದರ್ಬಾರಕ್ಕೆ ಅಂತಿಮಾಧ್ಯಾಯ ಆಡಲು ಬಂದಿರೋ ಸೇಡಿನ ಸರ್ಪ ಕಣ.
ಸೇಡಿನ ಸರ್ಪ. ಸೇಡಿನ ಸರ್ಪವಾಗಿ ಈ ದೇವೇಂದ್ರನ ದರ್ಬಾರಕ್ಕೆ ಅಂತಿಮ ಅಧ್ಯಾಯ ಆಡಲು ಬಂದಿರೋ ಬಡಪಾಯೆ. ಏ ಗರುಡನ ಕೈಗೆ ಸಿಕ್ಕಿ ನರಕದ ಹಾದಿ ಕಾಣ್ಬೇಕಾಗುತ್ತೆ. ಎಚ್ಚರ!
ಏ! ಈ ಚಂದ್ರನಿಗೆ ನರಕದ ಹಾದಿಯನ್ನು ತೋರಕ್ಕೆ ಅಷ್ಟು ಸುಲಭ ಅಲ್ಲ ಕಣ. ಇನ್ನು ಮುಂದೆ ನಿನ್ನ ಪಾಲಿಗೆ ಕಾಳಭೈರವನಾಗಿ ನೀ ಮಾಡು ಒಂದೊಂದು ಅನ್ಯಾಯನ ಬೀದಿಗೆಳೆದು ನಿನ್ನ ಸದೆ ಬಡಿತೀನಿ.
ಅರ್ಚ್ಬೇಡವಾ, ಅರ್ಚ್ಬೇಡ. ನನ್ನನ್ಸದ ಬಡಿತ್ಯಾ? ಅದಿನ್ನೊಂದ್ ಜನ್ಮ ಎತ್ ಬಂದ್ರು ಸಾಧ್ಯವಿಲ್ಲ ಕಣ. ನೋಡು, ನನ್ನನ್ನ ಎದುರಾಕೊಂಡು ನಿನ್ ಪ್ರಾಣ ಕಳ್ಕೋಬೇಡ. ಮರ್ಯಾದಿಂದ ಇಲ್ಲಿಂದ ಹೊರಟೋಗೋ.
ಏಯ್, ನೀನು ಹೋಗು ಅಂದ ತಕ್ಷಣ ಹೋಗೋದಕ್ಕೆ ನಾನೇನು ನೀನು ಅನ್ನ ಬಟ್ಟೆ ಹಾಕಿದ ಸಾಕಿದ ನಾಯಿಯಲ್ಲ ಕಣ. ಮದವೇರಿ ಆರ್ಭಟಿಸುವ ನಿಮ್ಮಂತ ಸಿಂಹಗಳಿಗೆ ಬಲೆ ಬೀಸಲು ಬಂದಿರೋ ಬೇಟೆಗಾರ.
ಬೇಟೆಗಾರ? ಅಯ್ಯೋ ಬೇಕಪ್ಪ ನನ್ನ ಮಗನೇ, ನನ್ನ ಎದುರಾಕೊಳ್ಳೋದು ಒಂದೇ, ಸರ್ಪದ ಎಳೆಯನ್ನು ಮುಟ್ಟೋದು ಒಂದೇ. ಸರ್ಪದ ಎಳೆಯನ್ನ ಮುಟ್ಟುವ ನಿನ್ನನ್ನ ಸೇಡಿಟ್ಟು ಕೊಲ್ಲುವ ವಿಷ ಸರ್ಪ ನಾನಾಗ್ಬೇಕಾಗುತ್ತೆ. ಎಚ್ಚರ!
ಸೇಡಿಟ್ಟು ಕೊಲ್ಲ ಸರ್ಪ ನೀನಾದ್ರೆ ನಾನು ಮುಂಗುಸಿ ಆಗ್ಬೇಕಾಗುತ್ತೆ ಕಣ. ಏ ಮುಂಗುಸಿ ಕೈಲಿದೆ ಕಣ ನಿನ್ನ ಪ್ರಾಣ.
ನಿನ್ನ ಕೈಯಲ್ಲಿ ನನ್ನ ಪ್ರಾಣ.
ಏಯ್ ಜಗಕ್ಕೆ ಮೃತ್ಯುಪಾಸನವಾಗಿರೋ ಯಾಮನ್ಗೂ ಕೂಡ ನನ್ನ ಪ್ರಾಣ ಸಿಗೋ ಡೌಟು. ಏವಾಗ ನೋಡು ಯಾರೋ ಪ್ರಾಣ ಪಕ್ಷಿ ಯಾರೋ ಕೈಯಲ್ಲಿ ಅಂತ. ಹೋಗಿದ್ದೀನಿ ಕತೆ.
ಓ ಸಾರಿ ಸರ್, ಏನೋ ದುಡುಕಿ ಬಾಯಿಗೆ ಬಂದಂತೆ ಮಾತನಾಡ್ಬಿಟ್ಟೆ. ಹಲೋ ಇನ್ಸ್ಪೆಕ್ಟರ್, ಏಯ್ ನಾಗರಾವಿಗೇನ್ ಗೊತ್ತು ನಾನು ಎಡೆ ಮೇಲಿರೋ ಮುಂಗುಸಿ ಅಂತ? ಏಯ್ ಕೇಳ್ರ, ಏನು ಕೆಲವೇ ದಿನಗಳಲ್ಲಿ ನಾನು ಇನ್ಸ್ಪೆಕ್ಟರ್ ಆಗಿ ಆಗ್ತೀನಿ. ನೀವು ಮಾಡೋ ಒಂದೊಂದು ಅನ್ಯಾಯನ ಬೀದಿಗೆಳೆದು ನಿಮ್ಮನ್ನ ಸದೆ ಬಿಡ್ತೀನಿ. Good bye.
ಏ ನನ್ನ ಮಗ ಇನ್ಸ್ಪೆಕ್ಟರ್ ಆಗೋಷ್ಟರಲ್ಲಿ ಇವನ್ ಖಾತೆನ ಮುಗಿಸ್ಬೇಕು. ಇಲ್ಲ ಅಂದ್ರೆ ನಾವು ಬದುಕೋದೇ ಕಷ್ಟ. ಕೆಂಚ ಕಳ.
ಹೇಳಿ ಬಾಸ್.
ಇನ್ನೊಂದು ವಿಷಯ ಗೊತ್ತಾ? ಆ ಶಂಕರ್ನ ತಂಗಿಯ ಶೀಲವನ್ನು ಹಾಳು ಮಾಡಿ ಅವಳ ಸಾವಿಗೆ ನಾನೇ ಕಾರಣ ಆದೆ. ಮತ್ತೆ ಆ ಶಂಕರ್ ಕುಡ್ಕನಾಗಲು ನಾನೇ ಕಾರಣ. ಚಂದ್ರ ಇನ್ಸ್ಪೆಕ್ಟರ್ ಆದ್ಮೇಲೆ ಇದೆಲ್ಲವನ್ನ ಪ್ರೂವ್ ಮಾಡಿ ನನ್ನ ಕೈಗೆ ಬೇಡಿ ಹಾಕಲು ಹೊಂಚು ಹಾಕ್ತಾ ಇರೋ ಸಾಹಸ ಸಿಂಹ. ಆ ಸಾಹಸ ಸಿಂಹಕ್ಕೆ ಬಲೆ ಬೀಸಿ ಹೇಗಾದ್ರೂ ಸಕ್ಕಡಿಗಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅಂದ್ರ ಆಗ
ನನ್ನ ತಂಗಿಯ ಶೀಲಾಳ ಮಾಡಿದ ನಯವಂಚಕ ನೀನು. ಅಯ್ಯೋ ಪಾಪಿ, ನಿನ್ನ ಸ್ನೇಹ ಮಾಡಿ ನಾನು ಕುಡ್ಕನಾದೆ. ಅನ್ಯಾಯವಾಗಿ ಶೀತಳ ಬಾಳನ್ನು ಹಾಳು ಮಾಡಿದೆ. ಇಲ್ಲ ಇಲ್ಲ, ಇಷ್ಟಕ್ಕೆಲ್ಲ ಕಾರಣನಾದ ದೇವೇಂದ್ರನನ್ನು ಕೊಂದು ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಓಹೋ, ಏನಪ್ಪ ಶಂಕ್ರು, ಅದ್ಯಾರಿಗೋ ಶಾಂತಿ ಕೊಡ್ಬೇಕು ಶಾಂತಿ ಕೊಡ್ಬೇಕು ಅಂತ ಹೋಗ್ತಾ ಇದೆಯಲ್ಲ.
ಬಂಗಾರಪ್ಪನವ್ರೇ, ಸತ್ಯ ಏನು ಅಂತ ಇವತ್ತು ಗೊತ್ತಾಯ್ತು. ಇಷ್ಟಕ್ಕೆಲ್ಲ ಕಾರಣ ದೇವೇಂದ್ರ. ಅದಕ್ಕೆ ಅವನ ಕೊಂದು ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಸತ್ತವಳ ಆತ್ಮಕ್ ಶಾಂತಿ ಕೊಡೋಕ್ ಹೋಗಿ ಇರೋ ಮೋಸ ಮಾಡೋದು ಯಾವ ನ್ಯಾಯ?
ನಿನ್ನ ನಂಬಿರೋ ನಿನ್ನ ಹೆಂಡತಿ ಗತಿ ಏನು? ಮೊದ್ಲು ನಿನ್ನ ಹೆಂಡತಿ ಬಾಳಿನ ಬಗ್ಗೆ ಯೋಚನೆ ಮಾಡು.
ಹೌದು ಬಂಗಾರಪ್ಪನವ್ರೆ, ಅನ್ಯಾಯವಾಗಿ ಶೀತಳ ಬಾಳನ್ನ ಹಾಳು ಮಾಡಿದೆ. ನಾನು ಅವಳ ಬಾಳಿನ ಬಗ್ಗೆ ನಾನು ಯೋಚನೆ ಮಾಡಲೇಬೇಕು.
ಹೌದಪ್ಪ, ಚಿಕ್ಕಂದಿನಿಂದಲೇ ತಂದೆ ತಾಯಿಯನ್ನ ಕಳ್ಕೊಂಡು ಅಣ್ಣ ದೇವ್ರಂತ ಅಣ್ಣಂದಿರ ಅಕ್ಕರೆಯಲ್ಲಿ ಬೆಳೆದ್ಲು. ಇನ್ ಮುಂದೆ ಅವಳಿಗೆ ನೀನೇ ಗತಿ.
ಬಂಗಾರಪ್ಪನವ್ರೆ, ತಾಳಿ ಕಟ್ಟಿದ ಹೆಂಡತಿ ಬಗ್ಗೆ ಯೋಚನೆ ಮಾಡಿದ್ರೆ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡೋರು ಯಾರು? ಅದಕ್ಕೆ ಅವನ ಕೊಂದು ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಅಯ್ಯೋ ಹುಚ್ಚಪ್ಪ, ಸತ್ತೋಳ ಆತ್ಮಕ್ ಶಾಂತಿ ಕೊಡೋಕ್ ಹೋಗಿ ಇರೋಳು ಮೋಸ ಮಾಡೋದು ಯಾವ ನ್ಯಾಯ? ನಿನ್ ತಂಗಿ ಬಾಳಾಳ್ ಮಾಡಿದ ಆ ಪಾಪಿಗೆ ಒಂದಲ್ಲ ಒಂದಿನ ಒಳ್ಳೆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಆ ದೇವ್ರು. ಮೊದ್ಲು ನಿನ್ನ ನಂಬಿರೋ ನಿನ್ನ ಹೆಂಡತಿ ಬಾಳಿನ ಬಗ್ಗೆ ಯೋಚನೆ ಮಾಡು. ಒಳ್ಳೆ ಸಂಬಂಧ ಸಿಕ್ಕಿದೆ. ಮೊದ್ಲು ದೇವ್ರಂತ ಧರ್ಮಣ್ಣವ್ರ ಹತ್ರ ಕ್ಷಮೆ ಕೇಳಿ ಒಳ್ಳೆಯವನಾಗೋಕೆ ಪ್ರಯತ್ನ ಪಡು. ಕುಡುಕ ಕಟ್ಟಿದ ತಾಳಿಗೆ ಬೆಲೆ ಸಿಗ್ಲಿ, ಶೀತಳ ಜೀವನಕ್ಕೆ ಮುಕ್ತಿ ಸಿಗ್ಲಿ.
ಹೌದು ಬಂಗಾರಪ್ಪನವ್ರೆ, ಮೊದಲು ದೇವರಂತ ಬಂಗಾರ ಧರ್ಮಣ್ಣನ್ನ ಕ್ಷಮೆ ಕೇಳಿ ನಾನು ಮಾಡಿದ ತಪ್ಪಾಯ್ತು ಅಂತ ಅವರಲ್ಲಿ ಬೇಡ್ಕೋಬೇಕು. ಸೀತೆಗೆ ಒಳ್ಳೆ ಗಂಡನಾಗಿ ಬಾಳುವ ಪ್ರಯತ್ನ ಪಡ್ತೀನಿ. ನೀನು ಬರ್ತೀನಿ ಬಂಗಾರಪ್ಪನವ್ರೆ.
ಅದೇನೋ ಹೇಳ್ತಾರಲ್ಲ, ಅಟ್ ಮೇಲೆ ಅಲ್ಲೂರಿತ್ತು ಕೆಟ್ಟ ಮೇಲೆ ಬುದ್ ಬಂತು ಅಂತ, ಹಂಗಾಯ್ತು ಈ ಕತೆ. ಅಲ್ಲ, ಈ ಬಡ್ಡಿ ಮಗ ವೀರಭದ್ರ ಈ ಪಿಡ್ಡೆ ನಾಗಮಾರ್ ಮಗ ಎಲ್ಲೋದ್ನ ಕಾಣಿಯಲ್ಲ. ಕೈಗೂ ಸಿಕ್ಕಲ್ಲ ಬಾಯಿಗೂ ಸಿಕ್ಕಲ್ಲ ಇಷ್ಟು ಅವನೇ. ಎಷ್ಟ್ ದಿನ ಆಯ್ತು ಬಡ್ಡಿಗೆ ದುಡ್ಡು ಇಸ್ಕೊಂಡು ಬಡ್ಡಿ ಮಗ. ಲೇ ಅವನ್ ಯಾರೋ, ಲೇ ನಿಂತ್ಕೊಳ್ಳ.
ಶಂಕರ್, ಹೆಂಡತಿಯ ಮೋಹಕ ಬಲಿಯಾಗಿ ಹೋಗ್ತಾ ಇದ್ಯಾ? ನನ್ನ ಕಪಟ ಕೈಪಿಡಿಯನ್ನು ತಿಳಿದುಕೊಂಡು ರಭಸದಿಂದ ಹೋಗುವ ನಿನಗೆ ಒಡೆಯುವ ಮತ್ಸರವೆಂಬ ಮರಣ ಬಾಣ. ನನ್ನ ಕೆನ್ನೆಗೆ ಒಡೆದವಳನ್ನ ಕಟ್ಕೊಂಡು ದ್ರೋಹ ಬಗೆಯುತ್ತಿರುವ ಸೇಡಿನ ಕಿಡಿ ನೀನಾದೆಯಾ?
ನಿನ್ನನ್ನ ಕೊಂದು ನಿನ್ನ ಹೆಂಡತಿಯನ್ನ ವಿಧವೆಯನ್ನಾಗಿ ಮಾಡಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಎತ್ತುವಂತೆ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ, ರೋಷ ಬಂದಾಗ, ಶಾಂತಿ ಸತ್ತಾಗ, ವೈರಿ ಕಂಡಾಗ, ಭಾನುಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಧರ್ಮ, ಏ ಧರ್ಮಣ್ಣ, ನನ್ನ ಸೇಡಿನ ಬಾಣಕ್ಕೆ ನೀನು ತತ್ತರಿಸಿ ಬೀಳಬೇಕು.
ಬಂದ್ರೇನ್ರಿ? ಚೆನ್ನಾಗಿದ್ದೀರಾ?
ಸೀತಾ, ನಾ ಇಂದಿನಿಂದ ನಾನಿನ್ನು ಕುಡಿಯಲ್ಲ ಕಣೆ. ಇದು ದೇವರನೇ ಸತ್ಯ. ನಿನ್ನ ಕೊರಳಿಗೆ ತಾಲಿಯನ್ನು ಕಟ್ಟಿಸಿ ನನ್ನ ಹೆಂಡತಿಯಾಗಿ ಮಾಡಿದ್ದಕ್ಕೆ ನಿಮ್ಮ ಅಣ್ಣನ ಎಷ್ಟು ಕೊಂಡಾಡಿದ್ರು ಸಾಲದು. ಸೀತಾ, ನಿನ್ನ ಜನ್ಮ ನನ್ನ ಜನ್ಮ ಇರೋ ತನಕ ನಿಮ್ಮ ಅಣ್ಣನ ಮಾತು ಕೇಳ್ಕೊಂಡು ಇರ್ತೀನಿ ಕಣೆ.
ಅಬ್ಬಾ, ಅಂತೂ ನಾನ್ ನಿತ್ಯ ದೇವ್ರನ್ನ ಪೂಜೆ ಮಾಡಿದ್ಕು ಆ ದೇವ್ರು ಒಳ್ಳೆ ಫಲನೇ ಕೊಟ್ಟ.
ಯಾರು ಈ ಕಡೆ?
ನೀವು ಕುಡಿಯೋದ್ ಬಿಟ್ರಿ ನಾನು ನಿಮ್ಗೆ ಏನಾದ್ರೂ ಉಡುಗೊರೆ ಕೊಡ್ಬೇಕು ರೀ. ಈ ಸಂತೋಷದಲ್ಲಿ ಈ ಉಂಗ್ರನ ನಾನ್ ನಿಮ್ಗೆ ಉಡುಗೊರೆ ಯಾಕೆ ಕೊಡ್ತೀನಿ.
ಸೀತಾ, ಈ ಉಂಗುರ ನೀಡಿದ ನಿನಗೆ ನಾನು ಏನು ಕೊಡಲು ಅಸಮರ್ಥನಾಗಿದ್ದೇನೆ.
ಯಾಕ್ರಿ ಬೇಜಾರ್ ಮಾಡ್ಕೋತೀರಾ? ನೀವು ಕುಡಿಯೋದ್ ಬಿಟ್ರಲ್ಲ, ನಮ್ ಸಂಸಾರ ಸರಿ ಹೋಯ್ತಲ್ಲ, ಅದಕ್ಕಿಂತ ಉಡುಗೊರೆ ಬೇರೆ ಯಾವ್ದು ಬೇಕಾಗಿಲ್ಲ. ನೀವ್ ಯಾವಾಗ್ಲೂ ಹೀಗೆ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು ರೀ.
ನಿನ್ನಂತೆವಳೆ ಹೆಂಡತಿಯಾಗಿ ಪಡೆಯಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಮಾಡಿದೆ.